ಎಲ್ಲರಿಗೂ ನಮಸ್ಕಾರಗಳು. ಜ್ಞಾನ ಸೌರಭ ಎಜುಕೇಷನ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಮಕ್ಕಳೇ, ಹಿಂದಿನ ಅವಧಿಯಲ್ಲಿ ನಾವು ಕನ್ನಡ ವರ್ಣಮಾಲೆಯಲ್ಲಿ ವ್ಯಂಜನಗಳು ಹಾಗೂ ಅವುಗಳ ವಿಧಗಳ ಕುರಿತಾಗಿ ತಿಳಿದುಕೊಂಡೆವು. ಇವತ್ತಿನ ಅವಧಿಯಲ್ಲಿ ಯೋಗವಾಹಗಳ ಕುರಿತಾಗಿ ಹಾಗೂ ಕನ್ನಡ ವರ್ಣಮಾಲೆಯಲ್ಲಿ ನೆನಪಿಡಬೇಕಾದ ಪ್ರಮುಖ ಅಂಶಗಳ ಕುರಿತಾಗಿ ತಿಳಿದುಕೊಳ್ಳೋಣ. ಬನ್ನಿ ತರಗತಿಯನ್ನು ಪ್ರಾರಂಭಿಸೋಣ. ಯೋಗವಾಹಗಳು ಈ ಪದದ ಅರ್ಥವನ್ನು ನಾವು ಗಮನಿಸಿದಾಗ ಇದರಲ್ಲಿ ಯೋಗ ಎಂದರೆ ಕೂಡು, ವಾಹ ಎಂದರೆ ಹೋಗುವ ಎಂದರ್ಥ. ಯೋಗವಾಹ ಎಂದರೆ ಕೂಡಿ ಹೋಗುವ ಅಥವಾ ಕೂಡಿಕೊಂಡಿರುವ ಎಂಬರ್ಥವನ್ನು ನೀಡುತ್ತದೆ. ಅಂದರೆ ಬೇರೆ ಅಕ್ಷರಗಳ ಸಂಬಂಧ ಪಡೆದಾಗ ಮಾತ್ರ ಉಚ್ಚರಿಸುವ ಅಕ್ಷರಕ್ಕೆ ಯೋಗವಾಹ ಎನ್ನುತ್ತಾರೆ. ಎಂದರೆ ಯೋಗವಾಹಗಳು ಎರಡು ಸಂಕೇತಗಳನ್ನು ಒಳಗೊಂಡಿವೆ. ಆ ಸಂಕೇತಗಳು ತಮ್ಮದೇ ಆದ ಸ್ವತಂತ್ರ ಅರ್ಥವನ್ನು ಹೊಂದಿಲ್ಲ. ಅವು ಬೇರೆ ಅಕ್ಷರಗಳೊಂದಿಗೆ ಸಂಬಂಧ ಪಡೆದಾಗ ಮಾತ್ರ ಅವು ಅರ್ಥವನ್ನು ಪಡೆದುಕೊಳ್ಳುತ್ತವೆ. ಈ ರೀತಿಯಾಗಿ ಗಮನಿಸಿದಾಗ ಯೋಗವಾಹಕದಲ್ಲಿ ಎರಡು ಪ್ರಕಾರಗಳನ್ನು ನಾವು ಕಾಣಬಹುದು. ಅದರಲ್ಲಿ ಮೊದಲನೆಯ ವಿಧ ಅನುಸ್ವಾರ. ಅನುಸ್ವಾರ ಎಂದರೆ ಸ್ವರದ ಸಂಬಂಧ ಪಡೆದ ಒಂದು ಸೊನ್ನೆಗೆ ಅನುಸ್ವಾರ ಎನ್ನುತ್ತಾರೆ. ಅಂದರೆ ಇಲ್ಲಿ ಸ್ವರವಾದ ಅದೊಂದಿಗೆ ಅನುಸ್ವಾರವನ್ನು ಸಂಬಂಧ ಕಲ್ಪಿಸಿದಾಗ ಅದು ಅಮ್ಮಾಗುತ್ತದೆ. ಅದೇ ರೀತಿಯಾಗಿ ವ್ಯಂಜನಾಕ್ಷರಗಳಿಗೂ ಕೂಡ ಸಂಬಂಧವನ್ನು ಕಲ್ಪಿಸಿದಾಗ ಇಲ್ಲಿ ಕ ಅಕ್ಷರಕ್ಕೆ ಸಂಬಂಧ ಕಲ್ಪಿಸಿದಾಗ ಕಮ್ ಆಗುತ್ತದೆ. ಅದೇ ರೀತಿ ಗ ಅಕ್ಷರಕ್ಕೆ ಗಮ್, ನ ಅಕ್ಷರಕ್ಕೆ ನಮ್, ತ ಅಕ್ಷರಕ್ಕೆ ತಮ್. ಈ ರೀತಿಯಾಗಿ ನಾವು ಅನುಸ್ವಾರ ಪದ ಅನುಸ್ವಾರ ಅಕ್ಷರಗಳನ್ನು ಕಾಣಬಹುದು. ಅಷ್ಟೇ ಅಲ್ಲದೆ ಈ ಅಕ್ಷರಗಳ ಒಂದು ಪದಗಳನ್ನು ಕೂಡ ನಾವು ಗಮನಿಸಬಹುದು. ಎರಡನೆಯ ವಿಧ ವಿಸರ್ಗ. ಸ್ವರದ ಸಂಬಂಧ ಪಡೆದ ಒಂದರ ಮೇಲೊಂದಿರುವ ಎರಡು ಸೊನ್ನೆಗೆ ವಿಸರ್ಗ ಎನ್ನುತ್ತಾರೆ. ಇಲ್ಲಿಯೂ ಕೂಡ ಈ ಒಂದು ಸಂಕೇತವು ಸ್ವರ ಅಥವಾ ವ್ಯಂಜನಗಳ ಒಂದು ಸಂಬಂಧವನ್ನು ಪಡೆದು ಅರ್ಥವನ್ನು ಪಡೆದುಕೊಳ್ಳುತ್ತದೆ. ಅದನ್ನು ನಾವು ಈ ರೀತಿಯಾಗಿ ಗುರುತಿಸಬಹುದು. ಅ ಅದೊಂದಿಗೆ ವಿಸರ್ಗದ ಸಂಕೇತವನ್ನು ಕಲ್ಪಿಸಿದಾಗ ಅಹ ಆಗುತ್ತದೆ. ಅದೇ ರೀತಿ ನದೊಂದಿಗೆ ವ್ಯಂಜನಾಕ್ಷರವಾದ ನದೊಂದಿಗೆ ಕಲ್ಪಿಸಿದಾಗ ನಹ, ಕದೊಂದಿಗೆ ಕಹ, ಜದೊಂದಿಗೆ ಜಹ. ಅದೇ ರೀತಿಯಾಗಿ ನಾವು ಪದಗಳಿಗೆ ನಾವು ಸಂಬಂಧ ಕಲ್ಪಿಸಿದಾಗ ನಮಃ, ಅಂತಃಪುರ, ಅಂತಃಪುರ.
ದುಃಖ. ಈ ರೀತಿಯಾಗಿ ನಾವು ಉದಾಹರಣೆಯನ್ನು ಕಾಣಬಹುದು. ಈ ರೀತಿಯಾಗಿ ಯೋಗವಾಹಗಳು ವ್ಯಂಜನಗಳು ಹಾಗೂ ಸ್ವರಗಳೊಂದಿಗೆ ಸಂಬಂಧವನ್ನು ಹೊಂದಿರುವುದರ ಮೂಲಕ ಅರ್ಥವನ್ನು ಪಡೆದುಕೊಳ್ಳುತ್ತವೆ. ಮುಂದಿನದಾಗಿ ಕನ್ನಡ ವರ್ಣಮಾಲೆಯಲ್ಲಿ ನೆನಪಿಡಬೇಕಾದಂತಹ ಪ್ರಮುಖ ಅಂಶಗಳು. ಇಲ್ಲಿ ಕ ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕನ್ನಡ ವರ್ಣಮಾಲೆಯಲ್ಲಿರುವ ಒಂದಿಲ್ಲೊಂದು ಪ್ರಶ್ನೆಯನ್ನು ಕೇಳಿಯೇ ಕೇಳುತ್ತಾರೆ. ಆ ಒಂದು ಪ್ರಶ್ನೆಗೆ ಒಂದು ಈ ಒಂದು ಪ್ರಮುಖ ಅಂಶಗಳನ್ನು ನಾವು ಗಮನಿಸಿದಾಗ ಆ ಪ್ರಶ್ನೆಗಳಿಗೆ ಸಮಂಜಸವಾದ ಉತ್ತರವನ್ನು ನೀಡಬಹುದು. ಇಲ್ಲಿ ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ಮೂಲಾಕ್ಷರಗಳು ಇಷ್ಟು ನಲವತ್ತೊಂಬತ್ತು. ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ಸ್ವರಾಕ್ಷರಗಳು ಹದಿಮೂರು. ಸ್ವರಾಕ್ಷರಗಳಲ್ಲಿ ಎರಡು ವಿಧ, ಅದರಲ್ಲಿ ಸ್ವರಗಳು ಸ್ವರಗಳ ಒಟ್ಟು ಆರು, ದೀರ್ಘ ಸ್ವರಗಳು ಒಟ್ಟು ಏಳು. ಅದೇ ರೀತಿಯಾಗಿ ವ್ಯಂಜನಾಕ್ಷರಗಳು, ವರ್ಗೀಯ ವ್ಯಂಜನಗಳು ಇವುಗಳನ್ನು ಕೂಡ ನಾವು ಗಮನಿಸಬಹುದು. ಒಟ್ಟು ವ್ಯಂಜನಾಕ್ಷರಗಳು ಒಟ್ಟು ವ್ಯಂಜನಾಕ್ಷರಗಳು ಮೂವತ್ತ್ನಾಲ್ಕು. ಅದೇ ರೀತಿ ವ್ಯಂಜನಾಕ್ಷರಗಳಲ್ಲಿ ನಾವು ವ್ಯಂಜನಾಕ್ಷರಗಳಲ್ಲಿ ಎರಡು ಪ್ರಕಾರಗಳನ್ನು ಕಾಣಬಹುದು. ಮೊದಲನೆಯದು ವರ್ಗೀಯ ವ್ಯಂಜನಗಳು. ವರ್ಗೀಯ ವ್ಯಂಜನಗಳು ಒಟ್ಟು ಇಪ್ಪತ್ತೈದು, ಅವರ್ಗೀಯ ವ್ಯಂಜನಗಳು ಒಟ್ಟು ಒಂಬತ್ತು. ವರ್ಗೀಯ ವ್ಯಂಜನದಲ್ಲಿ ಮೂರು ಪ್ರಕಾರಗಳನ್ನು ಕಾಣಬಹುದು. ಅದರಲ್ಲಿ ಅಲ್ಪ ಪ್ರಾಣಾಕ್ಷರಗಳು ಒಟ್ಟು ಹತ್ತು, ಮಹಾಪ್ರಾಣಾಕ್ಷರಗಳು ಒಟ್ಟು ಅವು ಕೂಡ ಹತ್ತು. ಉಳಿದಂತಹ ಐದು ಅಕ್ಷರಗಳು ಅನುನಾಸಿಕಗಳಾಗಿ ಗುರುತಿಸಬಹುದು. ಇನ್ನು ಯೋಗವಾಹಗಳು ಯೋಗವಾಹಗಳು ಒಟ್ಟು ಎರಡು. ಅದರಲ್ಲಿ ಪ್ರಕಾರಗಳಾದಂತಹ ಅನುಸ್ವಾರ ಒಂದು, ವಿಸರ್ಗ ಒಂದು. ಇಲ್ಲಿ ಕನ್ನಡ ವರ್ಣಮಾಲೆಯಲ್ಲಿ ಸಮಗ್ರವಾದಂತಹ ಈ ಅಂಶಗಳನ್ನು ತಿಳಿದುಕೊಂಡರೆ ಸಾಕು, ನಾವು ಕನ್ನಡ ವರ್ಣಮಾಲೆಯಲ್ಲಿ ಬರುವಂತಹ ಒಂದು ಯಾವುದೇ ಪ್ರಶ್ನೆಗೆ ಸಮಂಜಸವಾದ ಉತ್ತರವನ್ನು ನೀಡಿ ಅಂಕಗಳನ್ನು ಪಡೆದುಕೊಳ್ಳಬಹುದು. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ ಎಂದು ಹೇಳುತ್ತಾ ಈ ಒಂದು ತರಗತಿಯನ್ನು ಇಲ್ಲಿಗೆ ಮುಗಿಸಿ ತಮಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ.